ಅಲಕನ್ ಮರೆ, ನಿಂಗೆ ಮಾನ ಮರ್ವಾದಿಲ್ವ ನಿನ್ಗೆ? ನೀನ್ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅಲ್ಲ, ಮೂರ್ನಾಲ್ಕು ದಿವಸ ಕೆಲ್ಸಕ್ಕೆ ಹೋಗಿಲ್ವಂತಲ್ಲ, ಯಾಕೆ? ಏನ್ ರೋಗ ಬಂದಿರೋದು ನಿನ್ಗೆ? ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ. ಸಂಘ ಹೆಂಗ್ ಕಟ್ಟನ ಕಾಣೆ, ಇವ್ನ ಮನೆ ಕುತ್ಕೊಂಡ್ ಕುತ್ಕೊಬಿಟ್ರೆ, ನಿಮ್ಮಂತವ್ರನ್ನ ನಚ್ಕೊಂಡು ನಾವು ಏನಾರ ವ್ಯವಹಾರ ಮಾಡ್ಬಿಟ್ರೆ. ಆ, ಸರಿ ಕಣ ಹಾಕು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ ನೀನು. ನೀನ್ ಹೇಗೆ ತೆಗಿಸ್ ಬೆಂಕಿ ಕಂದವ್ರು ಕಡ್ದಿ ಕೆಲ್ಸಕ್ಕೆ ಹೋಗ್ತಾನೆ ಮೂರ್ನಾಲ್ಕು ದಿವಸದಿಂದನೂ. ಏ ಮನೆಯಿಂದ ಆಚೆ ಕಡಿದಂಗೆ ಕೂತಿದ್ದಾನಂತೆ, ದೊಡ್ಡದ ಹೆಣ್ಣಂಗೆ. ಆ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಹೇಗೆ ತೆಗಿಸ್ ಬೆಂಕಿ ಕಂದವ್ರು ಯಾರೇ? ಆ, ಥು, ಏ ನಿಂಗೆ ಗಂಡ್ಸು ಗೆ ಗಂಡ್ಸಿ ಕುತ್ಕೊಂಡ್ರೆ ಚಂದ್ವಾ?
ಒದ್ರೆಗ ಹೆಂಗೆ ಓದಿತೀನಿ ಗೊತ್ತಿಲ್ಲ ನಿನಗೆ.
ಯಾಕೋದಿಯೇ ಯಾಕೋದಿಯೇ ಕೆಲ್ಸಕ್ಕೆ ಹೋಗ್ದಾನೆ ಕುಂತಿದ್ದೀರ, ಅದಕ್ಕೆ ನಿನ್ ಕೈಲಿ ನಾನು ಓದಿಸ್ಕೋಬೇಕಲ್ವಾ? ಇದೊಳ್ಳೆ ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯೇ.
ಅಯ್ಯೋ ನಿಮ್ಮ ಮಗುನ್ ಏನಂತಿದ್ದೀನಿ ನೀನು? ಅಲ್ಲ, ನೀನು ಊರೂರು ತಿರುಗು, ನಾನು ಕೆಲಸ ಮಾಡ್ಬಿಟ್ಟು ದುಡ್ಡು ತಂದು ಕೊಡ್ತೀನಿ ಅಲ್ವಾ? ಯಾಕೆ ನೀನು ಕೆಲ್ಸಕ್ಕೆ ಹೋಗಕ್ಕೆ ಏನು ರೋಗ ನಿನ್ಗೆ ಬಂದಿರೋದು ನಿನಗೆ? ನನಗೆ ಆಯ್ಕಿಲ್ಲ, ನನಗೆ ಹುಷಾರಿಲ್ಲ, ನಾನು ಹೋಯ್ಕಿಲ್ಲ. ಓಲೇಬೇಕಂತ ಏನು ಕಾನೂನಿಲ್ಲ, ಹೋಗು.
ಆ ಮತ್ತೆ ಸಂಘ ಹೆಂಗ್ ಕಟ್ಟ ನಾನು? ಹದ್ನಾರು ಸಂಘ ತಕೊಂಡಿನಿ ಅಲ್ಲ.
ಯಾರನ್ನ ಹೇಳಿ ಕೇಳಿ ತಗೊಂಡಿದ್ದೀನಿ ನೀನು ಸಂಗಬಾಯ್? ಯಾರನ್ನ ಹೇಳಿ ಕೇಳಿ ತಗೊಂಡಿದ್ದೀನಿ ಅಂತ ಯಾರಿಗೆ ಹೇಳ್ತಾ ಇದೀನಿ ನೀನು? ಬೋವಾರ್ದಾದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೇಕೀಕ ಅಲ್ಲ, ಊರೂರು ಬಸ್ ಬೇಗ ಸುತ್ಕೊಂಡು ಕೂತವಳೆ, ಎಲ್ಗನೆ ಹೋಗಿದೆ? ಹೇಳಿ ಕೇಳಿ ಹೋದ ನೀನು.
ಏನು ಏನು ಅಂತ ಇರೋಳೊಬ್ಳು ನಾದ್ನಿ ನೋಡ್ಬೇಡ್ದ? ನಿನ್ ತಂಗಿಯರೇ ಕಣಪ್ಪ ನೋಡಕ್ ಹೋಗಿದ್ದು ನಾನು. ಇನ್ನೇನಾದ್ರು ನೋಡಕ್ ಹೋಗಿದ್ದೆ ಇನ್ಯಾರನಾರೇ? ನಿನ್ ತಂಗಿ ನೋಡಕ್ ಹೋಗಿದ್ದು. ನಿನಗಾರೆಯ ಜೊತೆ ಹುಡ್ತ ಅಣ್ಣನ್ಗೆ ನಿನಗಾರೆ ಜ್ಞಾನ ಇಲ್ಲ. ನಮ್ ನುಗ್ಗಿತಾರೆ ಜನಗಳು. ಅಲ್ಲ, ಅವನು ಹೋಗ್ದಾರೆ ಇರ್ತಾನಪ್ಪ. ಇವ್ ಅವಳು ಹೋಗೋಳು ಅವಳು ಹೋಗೋಳು ಅಂತ ನನಗೆ ಕಣಪ್ಪ ಉಗಿಯೋದು, ನಿನ್ಗುಗ್ದಾರ ನಿನ್ಗುಗ್ದಾರ ಹೇಳು? ನಿನ್ಗುಗ್ಯಾಕ್ ಬರಕಿಲ್ಲ ಜನಗಳು, ನನಗುಗ್ಯೋದು. ಅವಳು ಅವನಾರ ಗಂಡ್ಸಾಗಿದ್ದ ಅವ್ನು ಗೊತ್ತಾಯ್ತಿತ್ತಿಲ್ಲ, ಅವಳಿಗೆ ಯಾರಿತಿತ್ತಿಲ್ವ ನಾನೇ ನೋಡ್ಬೇಕು ಅಂದ್ಬಿಟ್ಟು ನನಗೆ ಉಗಿತಾರೆ ಅಂದ್ಬಿಟ್ಟು ನಿನ್ಗೆ ಉಗ್ಗಿಸ್ಬೇಡ್ದು ಅಂದ್ಬಿಟ್ಟೆ ನಾನುವೇ ಬಾಯ ಮುಚ್ಕೊಂಡು ಹೋಗಿದ್ದು ನೋಡಕ್ಕೆ ನನ್ನ ಆದ್ನೀಯ. ಇನ್ನೇನು ಇನ್ನೆಲ್ಗೆ ಹೋಗಿದೆ ನಾನು? ಇನ್ನೇನಾದ್ರು ದೇಶ ಬಿಟ್ಟು ಹೊಂಟೋಗಿದ್ನ? ಇಲ್ಲ ಇರೋ ಬರೋವೆಲ್ಲ ಗೋರ್ಕೊಂಡು ಬಳ್ಕೊಂಡು ಹೋಗಿದ್ನ? ಏನ್ ಹಿಂಗ್ ಮಾತಾಡ್ತಾ ಇದೀನಿ ನೀನು? ಏನ್ ಹಿಂಗ್ ಮಾತಾಡ್ತಾ ಇದೀ? ನಾಚ್ಕಾಯ್ತು ನಿನ್ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ. ಹೋಗಿದ್ನಂತೆ ಹೋಗಿದ್ನು, ಎಲ್ಗ್ ಹೋಗಿದ್ನ ಕಾಣೆ? ಯಾರ ಕೇಳಿಸ್ಕೊಂಡ್ರೆ ಏ ಯಾರ ಕರ್ಕ ಹೋಗಿದ್ಲ ಕಮ್ಲಿ ಅನ್ಬೇಕು, ಹಂಗ್ ಮಾತಾಡ್ತೀಯಲ್ಲ ನೀನು? ನಿನ್ ತಂಗಿ ಮನೆಗೆ ಹೋಗಿದ್ ನಾನು, ನೀನಾರೇ ಒಯ್ಕಿಲ್ಲ, ನೋಡಕ್ಕಿಲ್ಲ, ಇದ್ ಮಾಡಕ್ಕಿಲ್ಲ. ಆ ಅವರು ಏನನ್ನಕ್ಕಿಲ್ಲ, ಅವರು ಏನನ್ನಕ್ಕಿಲ್ಲ. ನಮ್ಮ ಅಕ್ಕೆ ಬಂದ್ಲ ತಿರ್ಗ್ ನೋಡಿದ್ಲ ಅಂತ ನನ್ಗೋಗಿದ್ದಾರೆ, ಅದಕ್ಕೆ ಹೋಗಿದೆ ಗೊತ್ತಾ?
ಓಹೋ, ಕರೆಯಕ್ಕೆ ಬಂದಿದ್ರು ಬವ್ವ, ನೀನು ಬುರ್ದರ್ ಹಾಕಿಲ್ಲ, ನೀನು ಬಂದಿಲ್ಲ ಮನೆ ಯಾರು ಮಾಡಿ ಬವ್ವ ಅಂದ್ಬಿಟ್ಟು ಕರ್ದಿದ್ರು ಇವಳನ್ನ.
ಯಾರ ಮನೆ ಯಾರು ಮಾಡಸ್ಕೊಂಡಿದ್ದಿ ನೀನು? ಏನ್ ಹಿಂಗ್ ಬೊಗಳ್ತಾ ಇದೀ ನೀನು? ನೀನೇ ಸರಿಯಾ ಮಾತ್ಕೊಳ್ತಿರೋನು? ನೀನೇ ಸರಿಯಾ ಹೇಳು, ಯಾರ ಮನೆ ಯಾರು ಮಾಡಿದ ನಾನು? ಎಷ್ಟ್ ಮನೆ ಯಾರು ಮಾಡಿರೋದು ನೋಡಿದಿ ನೀನು? ಓ, ನೀನ್ ತಾನೇ ನೋಡಿ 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 ಸಾಕಾಗ್ಬಿಟ್ಟತ್ ನನ್ನಿಂದ. ನಾನ್ ತಾನೇ ಹುಸಿ ಮನೆ ಹಾಳು ಮಾಡಿದಾನ? ಊರಲ್ಲೆಲ್ಲ ಹಂಗೆ ಅಂತಾರೆ, ಕಂಬ್ಲಿ ಮನೆ ಹಾಳು ಮಾಡಾಳೆ ಅನ್ಬಿಟ್ಟು. ನೀನ್ ಹೇಗೆ ತೆಗಿಸ್ಟ್ ಬೆಂಕಿ ಕಂದರು ಹೋಗು, ನೀನ್ ಹೇಗೆ ತೆಗಿಸ್ಟ್ ಬೆಂಕಿ ಕಂದರು. ಅಲ್ಲ, ಮೂರ್ ದಿವ್ಸ ಹಿಂದೆನೆ ಹೇಳ್ಬಿಟ್ಟು ಹೋಗಿ ನಾನು, ಎಲ್ಲೋ ಹೋಗ್ಬಿಟ್ಟು ಬರ್ತೀನಿ ಅಂತ.
ಹಾ, ಹೇಳ್ಬಿಟ್ಟು ಹೋಗಿತ್ತಿಲ್ವಾ ಚಿನ್ನನ್ ಕೈಲಿ? ಹೇಳ್ಬಿಡು ಅಪ್ಪನ್ಗೆ ಹೇಳ್ಬಿಟ್ಟು ಅತ್ತೆರವ್ರಿಗೆ ಹೊರ್ಟ್ ಬರ್ತೀನಿ ಅಂತ ಹೇಳು ಅಂತ ಅಂದಿದ್ನಲ್ಲ, ಹೇಳಿಲ್ವಾ ಅವಳು? ಹಾ, ಹೇಳದ್ಮೇಲೆ ಕೆಲಸ ಕಾಡ್ದು ಹೋಗ್ಬೇಕ ನೀನು. ನೀನು ಇಲ್ಲಿ ಇಲ್ಲಿ ಕುತ್ಕೊಬಿಟ್ರೆ ಇಲ್ಲಿ ತಿನ್ನಕ್ಕೆ ಉಣ್ಣಕ್ಕೆ ನಾ ಮುಂದಕ್ಕೆ ಬಂದದ ಹಂಗೆಯ? ಸಂಘ ತಕ್ಕಂದೇನೆಲ್ಲ ನಾನು ಏನಾಗಬೇಕು? ಬದುಕ್ಲಿ ಅನ್ಕೊಂಡಿದ್ಯಾ, ಸಾಯ್ಲಿ ಅನ್ಕೊಂಡಿದ್ಯಾ? ಯಾವಳು ಮಾಡ್ಕೊಳಕ್ ಮಾಡ್ಕೊಂಡಿದ್ದಿ? ಯಾಕೆ ಮದುವೆ ಆಗ್ಬೇಕು ಅನ್ಕೊಂಡ್ ಮಾಡ್ಕೊಂಡಿದೀಯಾ? ನಿನ್ ಬುದ್ಧಿ ನನ್ಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದೀಯಾ? ಹಾ ಹೇಳು, ಹೆಂಗ್ ನೀನು ಕೆಲ್ಸಕ್ಕೆ ಹೋಗ್ದಾನೆ ಕುಂತಿದಿ ನೀನು? ಅಯ್ಯೋ, ನಿನ್ ಕೈ ಕಾಲು ಸೇದೋಗ, ನಿನಗೆ ಬರ್ಬಾರ್ದು ಬಂದೋಗ ಮುಂಡೆ ಮಗ, ನನಗೆ ಯಾಕೋ ಮಾಡ್ದಿಯೇ, ನನಗೆ ಯಾಕೆ ಮಾಡ್ದೀಯೋ?
ಒಡೆಯದಲ್ಲ, ಬೋಟಿ ಗಲೀಜೆಲ್ಲ ತೆಗೆದ್ಬಿಡ್ತೀನಿ ಮಗುನಿನ. ಯಾಕನೆ ಹೋಗಿದೆ, ಯಾಕೆ ಹೋಗಿದೆ? ಹದಿನಾರು ಸಂಘದಲ್ಲಿ ತೆಗೆದ್ಕೊಬಿಟ್ಟು ಕಟ್ಟು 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 ಕಟ್ಟು. ನಾನು ಎಲ್ಲಿ ಕಟ್ಟಾನೆ? ಎಲ್ಲಿ ಯಾರ ಮನೆ ಕಳ್ತನ ಮಾಡಾನೆ? ಬ್ಯಾಂಕ್ ದರೋಡೆ ಮಾಡೋಣ ನಾನು? ಎಲ್ಲಿ ತರನೇ? ನಿನ್ನ ಯಾರು ಸಾಲ ಮಾಡಕ್ಕೆ ಹೇಳ್ದವ್ರು? ನಿನ್ನ ಯಾರು ತಗೊಳಕ್ಕೆ ಹೇಳ್ದವ್ರು? ಆ ಮನೆ ಚೆನ್ನಾಗಿದ್ದಿದ್ದು ಮನೆ ಹುಟ್ಟಿಸ್ಬಿಟ್ಟು ಆ ತಿರ್ಗಾ ಮನೆ ಕಟ್ತೀನಿ ಕಟ್ತೀನಿ ಅನ್ಕೊಂಡು ನೀನು ಊರು ತುಂಬ ಸಾಲ ಮಾಡ್ಕೊಂಡು ಕೂತಿದೀಯಾ? ಊರು ತುಂಬವ ತಿರಿಕೊಂಡು ನಿಂತಾಳು ತಿರಿಕೊಂಡು. ಓ, ಏನು ಮಾನ ಬರೋದಿಲ್ಲ ನಿನಗೆ ನಿನ್ನ ನಿನ್ನ ಅಲ್ಲ, ನೀನು ಆಡ್ಬಿದ್ದು ಹೋಗೋದನ್ನ ಬೆಣ್ಣು ಬೇರೆ ಆಡ್ ಬಿಡಿಸ್ತಾ ಕುಂತಿದ್ಯಲ್ಲ, ಗಂಡನ್ ಬಿಡ್ಸ್ಕೊಂಡು ಕುಂತಿದ್ಯಲ್ಲ, ಯಾಕೆ ಯಾಕೆ ಅಂತ?
ನಿನ್ ಕೈ ಕಾಲು ಸೇದೋಗ ಕನು ಹೋಗು ಮುಂಡೆ ಮಗನೇ, ನನಗೆ ಯಾಕೆ ಒದ್ದೆ ನೀನು? ಮಾಕ ಸೇರ್ಸೋದ್ದಾರೆ ಯಾಕೆ ಅಂತ
ಒದ್ಯದ ನಿನಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ, ಬರೀ ಒದ್ಯದು ಇಷ್ಟನೇನು ಕಂಡಿದ್ದೀನಿ ನೀನು? ವಾಪಸ್ಸು ಹೆಂಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ.
ಒದಿಬೇಕು ನೀನು. ನಿನ್ ಕೈ ಕಾಲು ಸೇದೋಯ್ಕಿಲ್ವಾ? ನಿನ್ ಕೈ ಕಾಲು ಮುರಿದೋಯ್ಕಿಲ್ವಾ? ನಿನ್ ಬರ್ಬಾರ್ ಬರಕ್ಕಿಲ್ವಾ? ನೀನ್ ಯಾಕೆ ಕೊಟ್ಟೋಯ್ಕಿಲ್ವಾ? ನಾನು ನಿಂಗೆ ಹೊಟ್ಟೆ ಉರಿಸ್ತಿದೀಯಲ್ಲ ನೀನು, ನೀನ್ ಸರಿಯಾ ನಿನ್ ಬುದ್ಧಿ ಕಲ್ತಿರೋದು ನೀನು? ಅಲ್ಲ, ನಾನು ಇರಪರ ತ್ಯಾಗ ಮಾಡ್ತಾ ಕುಂತೀವ್ರಿ ನಾನು. ಏನು ಸಂಘದಲ್ಲಿ ಎತ್ಕೊಂಡು ಒಡವೆ ಮಾಡಿಸ್ಕೊಂಡಿದ್ದೆ, ಏನ್ ಮಾಂಗಲ್ಯ ಚೈನು, ನೆಕ್ಲೆಸು, ಅದು ಇದು ಬಳೆ ಎಲ್ಲಾನು ಏನು ತೆಗ್ದು ಇವನು ಜೋಮಲೆ ಸರ ನೇತಕೊಂಡವನೆ. ನೇತಕೊಂಡು ಇವನು ಸಂಘದಲ್ಲಿ ತೆಗೆದುಕೊಟ್ಬಿಟ್ಟು ನಾನು ಎಲ್ಲ ತಕೊಂಡ್ ನೇತಕೊಂಡು ತಿರುಗ್ತಾ ಕುಂತೀವ್ನಿ. ಇವ್ ನೋಡಕ್ಕಾಯ್ತಾ ಇಲ್ಲ ಇವನ್ಗೆ. ಅಯ್ಯೋ ಹೋಗೋಗು ನೀನು ಹೇಗೆ ತೆಗಿ ಬೆಂಕಿ ನನಗೆ ಯಾಕ್ಲೆ ಬಂದಿ ನೀನು? ನನಗೆ ಯಾಕೆ ಬಂದಿ ನೀನು? ಒದೆ ಅಂತದ್ದು ಏನು ಮಾಡಿದಿ ನೀನು ಅಂತ. ಎಲ್ಲ ಬೇಕಾದಾಗೆ ಗಂದಿರು ತಂದೆ ತಂದೆ ಕೊಡ್ತಾರೆ. ಇವನು ದಿವಸಕ್ಕೊಂದು ಸಾವಿರ ತಂದ್ಕೊಂಡ್ಬಿಟ್ರು ಮುಗ್ದೋಯ್ತು. ಅದ್ರಲ್ಲಿ ಎಲ್ಲಾನು ಮಾಡ್ಕೋಬೇಕಂತೆ ನಾನು. ಒಂದ್ ಸಾವಿರ ರೂಪಾಯಿಲಿ ಏನ್ ಮಾಡಕ್ಕಾಗದು? ದಿವ್ಸಕ್ಕೊಂದ್ ಸಾವಿರ ನೀನ್ ತಂದ್ಕೊಟ್ಬಿಟ್ರೆ ಹನ್ನೆರಡು ಇಪ್ಪತ್ತು ನಾನು ಹೆಂಗ್ ಮಾಡನೆ ಅದ್ರಲ್ಲಿ? ಹಾ, ಐನೂರು ರೂಪಾಯಿ ಮೂರು ಸಾವಿರ ಕಡಿಗೆ ಕಾಡಕ್ಕಿಲ್ವಲ್ಲ, ಹೆಂಗ್ ಮಾಡ್ಬೇಕು? ನೀನ್ ಈ ಬುದ್ಧಿ ಕಲ್ತಿದ್ಯಲ್ಲ ಸರಿಯಾ? ಹನ್ನೆರಡು ಸಂಘ ಹದಿಮೂರು ಸಂಘ ತಗೊಬಿಟ್ಟು ಇವತ್ತು ಒಂದ್ ಸಾವಿರ ರೂಪಾಯಿ ಒಂದ್ ದಿವ್ಸಕ್ಕೆ ಒಂದ್ ಸಾವಿರ ತಂದು ಕೊಟ್ರೆ ಸಾಕಾದದ? ಸಾಕಾದದ ಹೇಳು?
ಓ, ನೀನು ಹದಿನಾರು ಸಂಘಗಳು ತಕೋ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಾ ನಾನು? ಏನಂದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಸುಮ್ಕಿರಮಿ ಅಂದರೆ, ಓಹೋ ಅವತಾರ ತಳ ಅವತಾರ ಬಾ ನೀನು ಅವತಾರಕ್ಕೆ ಬೆಂಕಿ ಇಕ್ಕ. ಅಲ್ಲ, ಆ ಇನ್ನೊಬ್ರು ಯಾರೋ ಬೆಟ್ಟ ಬೆಟ್ಟಕ್ಕೆ ಸೀರೆ ಉಡ್ಸ್ತಾರೆ ಬಿಟ್ಟು ನಾವು ಉಡ್ಸಕ್ಕದ? ನಾನು ಅವತ್ತೇ ಹೇಳಿವ್ನಿ, ಇಲ್ಲೇ ಸುಮ್ಕಿರು, ಸಾಲ ಮಾಡ್ಕೊಬೇಡ, ಭಾಳ ಹಿಂಸೆ ಆಯ್ತದೆ, ಆಮೇಲೆ ಕಟ್ಟಕ್ಕಾಯ್ಕಿಲ್ಲ ಅಂದರೆ ನಿಮ್ಗೆ ಯಾಕೆ ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ, ನೀವ್ಯಾಕೆ ಯತ್ನೆ ಮಾಡಿರಿ, ನಾನು ಇರ್ಬೇಕಾರೆ ಅಂದ್ಬಿಟ್ಟು ಇವತ್ತು ನನ್ನ ಈ ಥರ ಮಾಡ್ದಲ್ಲ ನೀನು. ನಿನ್ನ ಕೈಲಿ ಯಾವಾರ ಕೊಟ್ಟಿದ್ಕೆ ಈ ಥರ ಆಯಿತು ನನಗೆ. ನಾನು ಯಾವಾರ ಮಾಡಿದ್ರೆ ಇಷ್ಟ ಅಲ್ಲ ಆಗಂಗೆ ಇಲ್ಲ. ದಿವ್ಸಕ್ಕೆ ಒಂದು ಸಾವಿರ ಅಂದರೆ ರಜಾ ಭಾನುವಾರ ರಜಾ ಹಾಕ್ತಾಗ ಹೋಯ್ತೇವ್ ನೀ. ತಿಂಗ್ಳಿಗೆ ಮೂವತ್ತು ಸಾವಿರ ರೂಪಾಯಿ ದುಡ್ಡ ಏನು ಮಾಡಿಯ ನೀನು? ಅದು ನನ್ನ ಜೋಬಕ್ಕೆ ಜಾಗಿತಿತ್ತಿಲ್ವಾ? ನಾನು ಮಡಿಕೊಂಡಿದ್ರೆ ಆಯ್ತಿತ್ತಿಲ್ವಾ?
ಅಲ್ಲ, ಏನ್ ಲೆಕ್ಕ ಪಕ್ಕ ಕೇಳ್ತಿದ್ದೀರ ಜೋರಾಗಿ ನೀನು? ಹೋಗು ಬೀಳ್ತೀನಿ, ಬಾವಿಗೆ ಹೋಗಿ ಬೀಳ್ತೀನಿ ನಾನು. ಇರಕ್ಕಿಲ್ಲ ನಾನು. ಸಾಲದ ಕಾಟನೆ ತಡೀರ, ನಿನ್ನ ಆಡ್ತಾನೆ ತಡೀರ.
ನಿಮ್ಮ ಅವ್ವ ಕೊಟ್ಲ? ಕಟ್ಬೇಡಕ್ಕಲ್ಲ ನೀನು, ಅವಳು ಸಾಯ್ಲಿ, ಅವಳು ಬಾವಿಗೆ ಬಿದ್ದು ಸಾಯ್ಲಿ, ಸಾಲ ಮನ ಆಯ್ತವೆ ಅಂದ್ಬಿಟ್ಟು. ಹೋಯ್ತೀನಿ ಹೋಯ್ತೀನಿ, ಬಾವಿಗೆ ಬಿದ್ದು ಸಾಯ್ತೀನಿ, ನೀರೇ ಇರು ಮುಂಡೆ ಮಗ ನಿನ್ನ.
ಏ ಹೋಗ್ ಸಾಯಾಗು, ಇಲ್ಯಾರಿಗೆ ಹೇಳ್ತಿದ್ದೀನಿ ನೀನು? ಇಲ್ಲಿಗೆ ಯಾರ ಇಲ್ಲಿ ಯಾರ್ಗಮ್ಮಿ ಹೇಳ್ತಿದ್ದೀನಿ ನೀನು? ಸಾಯಾಗಮ್ಮಿ ನೀನು ಸತ್ರೆ ಓಡ್ ಬಂದು ಇಟ್ಕೊಂಡನ. ನನ್ನ ಸತ್ರ ಸಾಯ್ಲಿ, ಸತ್ರೆ ವಾಪ ಮಾಡ್ತೀನಿ ಹೋಗು. ನೀನು ಇದ್ದಷ್ಟು ಹೋದ್ರಷ್ಟು ನಿನ್ನಿಂದ ನಮ್ಮ ಮನೆ ಹಾಳಾಗದೆ ಇವತ್ತು. ನಮ್ಮ ಅವ್ವನ ಮಾತು ಕಟ್ಕೊಂಡು ನಮ್ಮ ಅವ್ವನ ಜೊತೆ ನಾನು ಇದ್ದಿದ್ರೆ ಇವತ್ತು ನನ್ನ ಮನೆ ಉದ್ಧಾರ ಆಗೋದು. ನಮ್ಮ ಅವ್ವನು ಮಗನು ದೂರ ಮಾಡ್ದೆ ನೀನು ಬಡ್ಡಿ ನೀನು. ನೀನು ತಪ್ಪಿಸ್ಕೊಳಕ್ಕಾಗ್ಬಿಟ್ಟದ, ಸುಲಭ ತಪ್ಪಿಸ್ಕೊಳಕ್ಕಾಗದ ಹೇಳು. ಸರಿಯಾಗಿ ಮಾಡ್ತೀನಿ ನಡಿ ನಿನಗೆ, ಸರಿಯಾಗಿ ಕೆಲಸ ನಿನಗೆ ಬಡ್ಡಿ ನೀನ. ನೀನು ಅವತಾರ ಆಡ್ತಿದ್ಯಾ ಬಡ್ಡಿ ನೀನು? ನಾಟಕ ಆಡ್ತಾಳೆ ನಾಟಕ. ಓ ನಾನೇ ಓಲಿ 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 ಅತ್ತಾಗೆ. ಅಯ್ಯೋ ಇನ್ನೇನು ಮಾಡೋದು, ಅವಳು ಮಾಡ್ರಿ ಇನ್ಯಾರು ಮಾಡೋಳು ಅಂದರೆ ಇವಳು ಆಡ್ಬಾರ್ದು ಅವತಾರ ಆಡ್ಕೊಂಡು ಊರು ತಪ್ಪ ಹೋಗೋಣ, ಊರು ತಪ್ಪವ. ನಾಚಿಕೆ ಹಾಕಿಲ್ವಾ? ಎಷ್ಟು ದಿವಸ ಕರ್ದಿ ಬೌನ್ಸಿದೆ ಅವಳನ್ನ ಪದ್ಮನ? ನನ್ನ ಆದ್ಮೇಲೆ ಬಿಟ್ಟು ಏನು ಕರ್ದಿ ಬೌನ್ಸಿದ? ಯಾವತ್ತೂ ಇಲ್ದೋದು ಇವತ್ತೇನು ನಿನಗೆ ಪ್ರೀತಿ? ಏನು ಪ್ರೀತಿ ಉಕ್ಕಿ ಹರಿತೆ ಅಂತ ನಿನಗೆ? ನಾಚಿಕೆ ಹಾಕಿವಾ? ಕರೆಕ್ ಬಂದಿಲ್ಲ ನಿನ್ನ ಅದಕ್ಕೆ ನೀನು ಬರ್ತಾರಾಯ್ತು ಬತ್ಕೆ ನೀನು ಬರ್ಲೇಬೇಕು ಅಂದ್ಬಿಟ್ರು. ಕರೆಕ್ ಬಂದಿಲ್ಲ ಹೇಳು. ಮಾನ ಮರುವುದಿಲ್ಲ ಬಿಟ್ಟು ನಿನ್ನ ತಂದು ನಿನ್ನ. ಅಲ್ಲ ಯಾವ ಥರ ಬುದ್ಧಿ ಕಲ್ತಾಳು ನೋಡು, ಯಾವ ಥರ ಕಲ್ತಾಳೆ ಅಂತ. ಅಲ್ಲ ನಾಚಿಕೆ ಮಾನ ಬರೋದಿಲ್ವಾ? ಯಾವ ಊರು ನಾಯಿ ಅಂತ ನಿನ್ ಕಡೆ ತಿರ್ಗಿ ನೋಡಕ್ಕಿಲ್ವಲ್ಲ? ನಾಚಿಕೆ ಹಾಕುವ ಹೇಳು ನಿನಗೆ.
ಅಯ್ಯೋ ಆಯ್ತಲ್ಲ ಬಿಡಪ್ಪ, ಆಯ್ತಲ್ಲ ಬಿಡು, ಇಷ್ಟಕ್ಕೆ ಆಯ್ತಲ್ಲ ಇನ್ನೇನು. ನನಗೆ ಬರ್ದು ಬರ್ದು ಈಗ ಚಿತ್ರ ಹಿಂಸೆ ಕೊಡ್ತಾ ಇದೆಯಲ್ವಾ, ನೀರೇ ಇರು. ನನಗೆ ಬೇಕಿಲ್ಲ ನನ್ನ ಕತೆ, ಬೇಡ ಇರೋದೇ ಬೇಡ ಕತೆ. ಹಿಂಗೆಲ್ಲ ಹಾಸ್ಕೊಂಡು ಹೋಗ್ಸ್ಕೊಂಡು ನಿನ್ಕಲಿ ಬದುಕ್ಬೇಕ ನಾನು? ಇರಕ್ಕಿಲ್ಲ ನಾನು ಹೋಯ್ತೀನಿ, ನಾನು ಎತ್ತಗಾರ ಕಾಡ್ದೆ, ನೀನೇ ಇರು.
ಹೋಗ್ ಸಾಯೋಗು ಸಾಯೋಗು ಸಾಯೋಗು, ನಿನ್ ಸತ್ರೇನ ನೀನು ಹಿಡ್ಕೊಳಕ್ ಬರಕಿಲ್ಲ ಕಣ.
ನೋಡ್ಕೋ ನಿನ್ ಪರಿಸ್ಥಿತಿಯ ಹೆಂಗ ಆಯ್ತದೆ ಅಂತ. ಕಮ್ಲಕ್ಕ ಒಬ್ಳಿರತ್ತೆ ಕಣಪ್ಪ ನಿಂದು ಹಿಂಗಿರೋದು ಪರಿಸ್ಥಿತಿ. ನೋಡ್ಕೋ, ನಾನು ಸತ್ರೆ ನಾನು ಹಂಗೆ ಮಣ್ಣಿಗೆ ಸೇರ್ಕೊಂಡ್ರೆ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅನ್ಬಿಟ್ಟು ಗೊತ್ತಾಯ್ತಾ? ಸುಮ್ಕಿರು, ಈಗೇನ್ ಕಂಡಿದೀಯ ನೀನು?
ಏ ಹೋಗ ಬಡ್ಡಿ, ಹೋಗು ಹೋಗು ಕಂಡಿನ ಕಣ.
ತೋರಿಸ್ತೀನಿ ಇರು ನೋಡುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.